ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಕ್ಷಣದಿಂದ ಹಿಂದೂ ದೇವಾಲಯಗಳ ಪಾವಿತ್ರತೆಯನ್ನು ಹಾಳು ಮಾಡೋದು, ಹಿಂದೂ ದೇವಾಲಯಗಳ ಸಂಸ್ಕೃತಿಯನ್ನು ಹಾಳು ಮಾಡೋದು, ಇಂಥ ಕೆಲಸವನ್ನೇ ಮಾಡ್ಕೊಂಡು ಬರ್ತಾ ಇದೆ. ಅದಕ್ಕೆ ಉದಾಹರಣೆಯಾಗಿ, ತಾಜಾ ಉದಾಹರಣೆಯಾಗಿ ಈಗ ಹೊಸಕೋಟೆಯ ಶ್ರೀ ಅವಿಮುಕ್ತೇಶ್ವರ ಸ್ವಾಮಿ ಬ್ರಹ್ಮರಥೋತ್ಸವ ಸಮಿತಿ ಒಳಗಡೆ ಒಬ್ಬ ಮುಸಲ್ಮಾನನ್ನು ತಗೊಬಂದು ಹಾಕೋದು. ಹಿಂದೂ ದೇವಾಲಯದಲ್ಲಿ ಮುಸಲ್ಮಾನನಿಗೆ ಏನ್ ಕೆಲಸ? ಸ್ನೇಹಿತರೆ ನಮಸ್ತೆ. ಹಿಂದೂಗಳು ಅದೆಷ್ಟು ಸಹಿಷ್ಣುತೆಯಿಂದ ಬದುಕ್ತಿದ್ದಾರೆ, ಇದನ್ನ ಸಹಿಷ್ಣುತೆ ಅನ್ಬೇಕು ಅಥವಾ ಕೈಲಾಗದೆ ಬದುಕ್ತಿದ್ದಾರೆ, ಪ್ರಶ್ನೆ ಮಾಡೋಕ್ಕಾಗದೆ ಬದುಕ್ತಿದ್ದಾರೆ ಅಂತ ಕರಿಬೇಕೋ ಗೊತ್ತಿಲ್ಲ. ಯಾಕೆ ಅಂತಂದ್ರೆ ನನಗಂತೂ ಹಾಗೆ ಅನ್ಸುತ್ತೆ. ಸ್ನೇಹಿತರೆ, ಎಲ್ಲಿಗೆ ಬಂತು ಈ ಓಲೈಕೆ, ಎಲ್ಲಿಗೆ ಬಂತು ಈ ಕಾಂಗ್ರೆಸ್ನ ಓಲೈಕೆಯ ಈ ಹಂತ? ಸ್ನೇಹಿತರೆ, ಇವತ್ತು ನಾನು ತಾಲೂಕು ದಂಡಾಧಿಕಾರಿಗಳು, ಹೊಸಕೋಟೆಯ ತಾಲೂಕು ದಂಡಾಧಿಕಾರಿಗಳು ಅಂದರೆ ತಹಸೀಲ್ದಾರ್ ಒಂದು ಪ್ರತಿಯನ್ನು ಹೊರಡಿಸಿದ್ದಾರೆ. ಆ ಪ್ರತಿ ನನ್ನ ಕೈಗೆ ಸಿಕ್ತು. ಆರನೇ ತಾರೀಕು ಈ ಪ್ರತಿಯನ್ನು, ಅಂದರೆ ಎರಡು ದಿನಗಳ ಮುಂಚೆ ಈ ಪ್ರತಿಯನ್ನು ಹೊರಡಿಸಿದ್ದಾರೆ. ನಾನು ನಿಮಗೆ ಈ ಪ್ರತಿಯನ್ನು ನಿಮ್ಮ ಇದರಲ್ಲಿ ತೋರಿಸ್ತೀನಿ ನೋಡಿ, ನಾನು ಅದನ್ನು ಓದ್ತೀನಿ ಕೂಡ ನೋಡಿ ನೀವು ಅದನ್ನು. ತಹಸೀಲ್ದಾರ್ ಹಾಗೂ ತಾಲೂಕು ದಂಡಾಧಿಕಾರಿಗಳ ಕಾರ್ಯಾಲಯ, ಹೊಸಕೋಟೆ ತಾಲೂಕು. ವಿಷಯ: ಹೊಸಕೋಟೆ ತಾಲೂಕು ಹೊಸಕೋಟೆ ಟೌನ್ ಕೋಟೆಯಲ್ಲಿರುವ ಶ್ರೀ ಅವಿಮುಕ್ತೇಶ್ವರ ಸ್ವಾಮಿ ಬ್ರಹ್ಮರಥೋತ್ಸವ ಸಮಿತಿ ರಚಿಸಿರುವ ಬಗ್ಗೆ. ಉಲ್ಲೇಖ: ಮಾನ್ಯ ಶಾಸಕರು ಹೊಸಕೋಟೆ ವಿಧಾನಸಭಾ ಕ್ಷೇತ್ರರವರ ಪತ್ರ ಸಂಖ್ಯೆ ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ದಿನಾಂಕ ಆರು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಹೊಸಕೋಟೆ ತಾಲೂಕು ಹೊಸಕೋಟೆ ಟೌನ್ ಕೋಟೆಯಲ್ಲಿರುವ ಶ್ರೀ ಅವಿಮುಕ್ತೇಶ್ವರ ಸ್ವಾಮಿ ಬ್ರಹ್ಮರಥೋತ್ಸವದ ಅಭಿವೃದ್ಧಿ ಕಾರ್ಯಗಳನ್ನು ನಿರ್ವಹಿಸುವ ಕಾರಣ ಸಮಿತಿಯ ಕನ್ವೀನರ್, ಕಾರ್ಯದರ್ಶಿ ಹಾಗೂ ಸದಸ್ಯರನ್ನಾಗಿ ನೇಮಿಸಿ ಆದೇಶ ಹೊರಡಿಸಬೇಕೆಂದು ಉಲ್ಲೇಖ ಪತ್ರದನ್ವಯ ಮಾನ್ಯ ಶಾಸಕರು ಕೋರಿರುತ್ತಾರೆ. ಆದ್ದರಿಂದ ಹೊಸಕೋಟೆ ಟೌನ್ ಕೋಟೆಯಲ್ಲಿರುವ ಶ್ರೀ ಅವಿಮುಕ್ತೇಶ್ವರ ಸ್ವಾಮಿ ಬ್ರಹ್ಮರಥೋತ್ಸವ ಸಮಿತಿ ಈ ಕೆಳಕಂಡವರನ್ನು ಕನ್ವೀನರ್, ಕಾರ್ಯದರ್ಶಿ ಹಾಗೂ ಸದಸ್ಯರನ್ನಾಗಿ ನೇಮಕ ಮಾಡಿ ಆದೇಶ ಹೊರಡಿಸಿದೆ. ಯಾರ್ಯಾರನ್ನ ಈ ಸಮಿತಿಯ ಕನ್ವೀನರ್ ಆಗಿ ಯಾರನ್ನ ಆಯ್ಕೆ ಮಾಡಿದ್ದಾರೆ, ಕಾರ್ಯದರ್ಶಿಗಳಾಗಿ ಯಾರನ್ನ ಆಯ್ಕೆ ಮಾಡಿದ್ದಾರೆ, ಹಾಗೆ ಸದಸ್ಯರನ್ನಾಗಿ ಯಾರನ್ನ ಆಯ್ಕೆ ಮಾಡಿದ್ದಾರೆ? ಗೋಮಾಂಸವನ್ನ ತಿನ್ನುವಂತಹ ಒಬ್ಬ ನವಾಜ್ ಅನ್ನೋ ವ್ಯಕ್ತಿಯನ್ನ ಗೋವನ್ನ ಪೂಜಿಸುವಂತ ಅವಿಮುಕ್ತೇಶ್ವರ ಸ್ವಾಮಿ ದೇವಾಲಯದ ಸಮಿತಿಗೆ ಒಬ್ಬ ಸದಸ್ಯನಾಗಿ ಮಾಡಿದ್ದೀರಾ ಅನ್ನೋದಾದ್ರೆ ಇದು ಯಾವ ರೀತಿ ನೀವು ಧಾರ್ಮಿಕ ನಂಬಿಕೆಗಳನ್ನ, ಧಾರ್ಮಿಕ ಆಚರಣೆಗಳನ್ನ ಕಾಪಾಡ್ಕೊಂಡು ಬರ್ತಾ ಇದ್ದೀರಾ? ಯಾಕೆ ಹಿಂದೂಗಳ ಧಾರ್ಮಿಕ ಆಚರಣೆಗಳ ಮೇಲೆ ಈ ರೀತಿ ನೀವು ಪದೇ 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 ದೌರ್ಜನ್ಯವನ್ನ ನಡೆಸ್ತಾ ಇದ್ದೀರಾ? ಯಾಕೆ ಯಾಕೆ ಈ ರೀತಿ ಮಾಡ್ತಾ ಇದ್ದೀರಾ? ಶರತ್ ಬಚ್ಚೇಗೌಡ್ರೆ, ನಿಮಗೇನಾದ್ರೂ ನಿಜವಾಗ್ಲೂ ಒಬ್ಬ ಮುಸಲ್ಮಾನಿಗೆ ಸದಸ್ಯತ್ವವನ್ನು ಕೊಡ್ಲೇಬೇಕು ಅಂತ ಅಂದ್ರೆ ಕರ್ಕೊಂಡೋಗಿ ನಿಮ್ಮ ಮನೇಲಿ ಸದಸ್ಯತ್ವವನ್ನು ಕೊಡಿ. ಇನ್ನು ನಿಮ್ಮ ಪಕ್ಷದಲ್ಲಂತೂ ನೀವು ಅವರನ್ನೇ ಸಂಪೂರ್ಣವಾಗಿ ಬಿಟ್ಬಿಟ್ಟಿದ್ದೀರಿ ಮುಂದಕ್ಕೆ. ನೀವು ಮಾಡಿ, ತಪ್ಪೇನಿಲ್ಲ, ನನಗೆ ಯಾವ ಬೇಸರವೂ ಇಲ್ಲ. ಆದರೆ ಶ್ರೀ ಅವಿಭಕ್ತೇಶ್ವರ ಸ್ವಾಮಿ ದೇವಾಲಯದ ಬ್ರಹ್ಮರಥೋತ್ಸವದ ಸಮಿತಿ ಒಳಗಡೆ ತೆಗೆದುಕೊಂಡು ಬಂದು ನೀವು ಒಬ್ಬ ನವಾಜ್ ಅನ್ನೋ ವ್ಯಕ್ತಿಗೆ ನೀವು ಅಲ್ಲಿ ಸದಸ್ಯತ್ವವನ್ನು ಕೊಡ್ತಾ ಇದ್ದೀರಾ ಅಂತ ಅಂದ್ರೆ ಹಿಂದೂಗಳು ಇನ್ನೆಷ್ಟು ಸಹಿಸಿಕೊಂಡು ಕುತ್ಕೊಂಡಿರ್ಬೇಕು. ಮಾನ್ಯ ದಂಡಾಧಿಕಾರಿಗಳೇ, ಧಾರ್ಮಿಕ ದತ್ತಿ ಇಲಾಖೆಯ ನಿಯಮಗಳು ಹೇಳ್ತವೆ, ದೇವಾಲಯದ ಆಸ್ತಿ ಏನಿದೆಯಲ್ಲ ಅಥವಾ ಅದು ಕಾಂಪ್ಲೆಕ್ಸ್ಗಳು ಅಂಗಡಿಗಳು ಏನೋ ಮಾಡಿರ್ತೀರಲ್ಲ, ಅದನ್ನೂ ಕೂಡ ಯಾವುದೇ ಕಾರಣಕ್ಕೂ ಅನ್ಯ ಧರ್ಮೀಯರಿಗೆ ಕೊಡುವಂತಿಲ್ಲ, ಅನ್ಯ ಮತೀಯರಿಗೆ ಕೊಡುವಂತಿಲ್ಲ, ಅನ್ಯ ಪಂಥದವರಿಗೆ ಕೊಡುವಂತಿಲ್ಲ, ಕೇವಲ ಹಿಂದೂಗಳಿಗೆ ಮಾತ್ರ ಕೊಡಬೇಕು ಅಂತ ಇದೆ. ಅಂಥದ್ರಲ್ಲಿ ಸಮಿತಿಯ ಒಳಗಡೆ ನೀವು ಒಬ್ಬ ಮುಸಲ್ಮಾನನನ್ನ ಸೇರಿಸ್ತಿದ್ದೀರಿ ಅಂತ ಅಂದ್ರೆ ಎಲ್ಲಿಗೆ ಬಂತು? ಇನ್ನೆಷ್ಟು ದೌರ್ಜನ್ಯ ದರ್ಪವನ್ನು ಹಿಂದೂಗಳ ಮೇಲೆ ಮಾಡ್ತಾ ಇದ್ದೀರಿ? ಇನ್ನೆಷ್ಟು ನಾವು ಸಹಿಸ್ಕೊಂಡು ಕುತ್ಕೋಬೇಕು? ನಾನು ನೇರವಾಗಿ ಹೊಸಕೋಟೆ ತಾಲೂಕು ದಂಡಾಧಿಕಾರಿಗಳನ್ನ, ತಹಸೀಲ್ದಾರನ್ನ ಹಾಗೂ ಅಲ್ಲಿಯ ಶಾಸಕರಾದ ಶರತ್ ಬಚ್ಚೇಗೌಡರನ್ನ ಕೇಳ್ತಾ ಇದ್ದೀನಿ, ಯಾಕೆ ನೀವು ಹಿಂದೂಗಳ ದೇವಾಲಯದಲ್ಲಿ ಒಬ್ಬ ಮುಸಲ್ಮಾನನ ಸದಸ್ಯನಾಗಿ ತಂದು ಸೇರಿಸ್ತೀರಾ? ಒಬ್ಬ ಗೋ ಮಾಂಸ ಭಕ್ಷಕನನ್ನ ತೆಗೆದುಕೊಂಡು ಬಂದು ಯಾಕೆ ಬ್ರಹ್ಮರಥೋತ್ಸವ ಶ್ರೀ ಅವಿಮುಕ್ತೇಶ್ವರ ಸ್ವಾಮಿ ಬ್ರಹ್ಮರಥೋತ್ಸವದ ಆ ಒಂದು ಸಮಿತಿ ಒಳಗಡೆ ಮುಸಲ್ಮಾನನಿಗೆ ಏನ್ ಕೆಲಸ? ಹಾಗಾದ್ರೆ ನನಗೆ ಹೇಳಿ, ನಿಮ್ಮ ವಕ್ಫ್ ಬೋರ್ಡ್ ಸಮಿತಿಯ ಎಷ್ಟು ಸದಸ್ಯರುಗಳಲ್ಲಿ ಎಷ್ಟು ಜನ ಹಿಂದೂಗಳಿದ್ದಾರೆ? ಒಪ್ಕೊಳ್ತಾರ? ಮಸೀದಿಯ ಸಮಿತಿಗಳಲ್ಲಿ ಹಿಂದೂಗಳನ್ನ ಬಿಟ್ಕೊಳ್ಳೋದಕ್ಕೆ ಅವ್ರು ಒಪ್ತಾರ? ನಿಮ್ಮ ವ್ಯಾಪ್ತಿಯಲ್ಲಿ ಶರತ್ ಬಚ್ಚೇಗೌಡ್ರೆ, ನಿಮ್ಮ ವ್ಯಾಪ್ತಿಯಲ್ಲಿ ತಹಸೀಲ್ದಾರ್ರೆ, ನಿಮ್ಮ ವ್ಯಾಪ್ತಿಯಲ್ಲಿ ಎಷ್ಟು ಮಸೀದಿಗಳಲ್ಲಿ ಎಷ್ಟು ವಾಕ್ ಬೋರ್ಡ್ನ ಆಸ್ತಿಯ ಸಮಿತಿ ಇದರಲ್ಲಿ ಸಮಿತಿಗಳನ್ನ ರಚನೆ ಮಾಡಬೇಕಾದ್ರೆ ಎಷ್ಟು ಜನ ಹಿಂದೂಗಳನ್ನ ಅದರಲ್ಲಿ ಸೇರಿಸಿದ್ದೀರಾ ನನಗೆ ಹೇಳಿ ಶರತ್ ಬಚ್ಚೇಗೌಡ್ರೆ? ಹಾಗೆ ಹೊಸಕೋಟೆಯ ತಾಲೂಕು ದಂಡಾಧಿಕಾರಿಗಳೇ, ಯಾವ ಕಾರಣಕ್ಕಾಗಿ ಶ್ರೀ ಅವಿಮುಕ್ತೇಶ್ವರ ಸ್ವಾಮಿ ಬ್ರಹ್ಮರಥೋತ್ಸವ ಸಮಿತಿ ಒಳಗಡೆ ಒಬ್ಬ ಮುಸಲ್ಮಾನನ ತಂದು ಹಾಕೊಂಡಿದ್ದೀರಾ ಅಂತ ಹೇಳಿ ನೀವು ನಮಗೆ ಹೇಳ್ಬೇಕು. ಇದನ್ನು ನಾವು ಖಂಡಿತವಾಗಿ ವಿರೋಧಿಸ್ತಾ ಇದ್ದೀವಿ, ನಾವೆಲ್ಲರೂ ಕೂಡ ಇದನ್ನ ವಿರೋಧಿಸ್ತಾ ಇದ್ದೀವಿ. ಇದು ಕಾನೂನು ಬಾಹಿರ, ಇದಕ್ಕೆ ಖಂಡಿತವಾಗಿಯೂ ರಾಜ್ಯದ ಎಲ್ಲ ಸಮಸ್ತ ಹಿಂದೂ ಕಾರ್ಯಕರ್ತರು ಕೂಡ ನಾವು ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದೀವಿ. ಎಷ್ಟು ಮಸೀದಿಗಳಲ್ಲಿ ಎಷ್ಟು ವಾಕ್ ಬೋರ್ಡ್ನ ಸಮಿತಿ ರಚನೆ ಮಾಡಿದಾಗ ಎಷ್ಟು ಜನ ಹಿಂದೂಗಳನ್ನ ಅದರೊಳಗಡೆ ಹಾಕೊಂಡಿದ್ದಾರೆ? ಉತ್ತರ ಕೊಡಿ ಶರತ್ ಬಚ್ಚೇಗೌಡ್ರೆ, ಉತ್ತರ ಕೊಡಿ ತಹಸೀಲ್ದಾರ್ರೆ. ಯಾಕೆ ಹಿಂದೂಗಳ ಮೇಲೆ ಈ ರೀತಿ ದೌರ್ಜನ್ಯ ದರ್ಪವನ್ನು ಮಾಡ್ತೀರಾ? ನಾವು ಖಂಡಿತವಾಗಿಯೂ ಇದನ್ನು ಸಹಿಸೋದಿಲ್ಲ. ಈ ಕೂಡಲೇ ಅದನ್ನು ಚೇಂಜ್ ಮಾಡಬೇಕು, ಸಮಿತಿಯನ್ನ ಮರು ವಿಮರ್ಶೆ ಮಾಡಬೇಕು. ಅದರಿಂದ ಹಿಂದೂ ಅಲ್ಲದ ವ್ಯಕ್ತಿಗಳನ್ನ ಯಾವುದೇ ಕಾರಣಕ್ಕೂ ಆ ಸಮಿತಿಯ ಸದಸ್ಯರನ್ನಾಗಿ ಮಾಡಬಾರ್ದು. ಒಬ್ಬ ಗೋಹಂತಕನನ್ನ, ಗೋಭಕ್ಷಕನನ್ನ ತೆಗೆದುಕೊಂಡು ಬಂದು ಗೋಹ ಆರಾಧಕರ ನಡುವೆ ಹಾಕೊಳ್ತಿರಲ್ಲ, ನಾಚಿಕೆ ಆಗೋದಿಲ್ವಾ ನಿಮಗೆ? ಇದನ್ನ ಯಾರಾದ್ರೂ ಜಾತ್ಯತೀತತೆ ಅಂತ ಕರೀತಾರ? ಎಲ್ಲ ಎಲ್ಲ ಮಾರ್ಬಿಡಿ ಅತ್ತಾಗೆ, ನಾಚಿಕೆ ಆಗಬೇಕು ನಿಮಗೆ.